ಹಾಗಾದ್ರೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ darshan ಅಭಿಮಾನಿಗಳು ಮಾತ್ರ ಕೆಟ್ಟವರಾ ಅಥವಾ ಬೇರೆಯವ್ರು ಯಾರು ಕೆಟ್ಟವರಲ್ವಾ?
ಅವರು ಬಿಗ್ ಬಾಸ್ ಒಳಗೆ ಹೋಗಕ್ಕೆ ಸ್ಕೀಮ್ ಮಾಡ್ಕೊಂಡು ಹೋಗಿರೋದು ಸರ್.
ಸತ್ಯನಾ ಅದು?
ಮೇಡಮ್, ಆಕ್ಚುಲಿ ನಾನು ನಿಮ್ಮನ್ನ ಅಂದ್ರೆ ನಾನು ಅಂತ ಏನಕ್ಕಿಂತ ಹೆಚ್ಚಾಗಿ ಎಷ್ಟು ಹೆಚ್ಚು ಜನಗಳು ನಿಮ್ಮ ಹೆಚ್ಚು ಜನಗಳು ನೀವು ನೋಡಿದ್ದೆಲ್ಲಪ್ಪ ಅಂದ್ರೆ ಈಗ ಏನು ಮೊನ್ನೆ ಪ್ರೊಟೆಸ್ಟ್ ಆಯ್ತು ಫ್ರೀಡಂ ಪಾರ್ಕ್ ಅಲ್ಲಿ, ಅಲ್ಲಿ ನೀವು ಹೆಚ್ಚು ಜನಪ್ರಿಯತೆ ತಗೊಂಡ್ರಿ. ಸೊ ಇದಕ್ಕಿಂತ ಮುಂಚೆ ನೀವು ಆ, ಅಷ್ಟು ಜನಪ್ರಿಯತೆ ಅಲ್ಲ. ಮತ್ತೆ ಈಗ ಪ್ರಶಾಂತ್ ಇವರು ಲಾಯರ್ ಜಗದೀಶ್ ಅವರು ನಿಮ್ಗೆ ಹೇಗ್ ಪರಿಚಯ? ಮುಂಚೆಯಿಂದನೂ ಪರಿಚಯ ಇದ್ರ ಅಥವಾ ಈ ಆ, darshan ಅವ್ರ ವಿಚಾರದಲ್ಲಿ ಯಾವಾಗ ಮಾತಾಡಕ್ ಬಂದ್ರು ಅವಾಗ ಅಷ್ಟೇ ಪರಿಚಯ ಆದ್ರ? ಹೇಗ್ ಪರಿಚಯ ಆದ್ರು?
ಯಾ, ಫಸ್ಟ್ ಪಾಯಿಂಟ್, ಎಲ್ರಿಗೂ ಆ, ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ನಾನು ಸಾಕಷ್ಟು ಆ, ಒಳ್ಳೆ ಕೆಲ್ಸಗಳನ್ನ ಎಲ್ರಿಗೂ ನಾನು ಒಳ್ಳೆ ಕೆಲ್ಸಗಳನ್ನ ಮಾಡ್ಕೊಂಡೇ ಬಂದಿದ್ದೀನಿ. ಅದು ಜನಗಳಿಗೆ ಗೊತ್ತಿದೆ. ಅಂದ್ರೆ ನಾನು ಯಾರು ಯಾರಿಗೆ ನಾನು ಹೆಲ್ಪ್ ಮಾಡಿದ್ದೀನಿ ಅವ್ರಿಗೆ ಮಾತ್ರ ಗೊತ್ತಿದೆ. ಆರು ಕೋಟಿ ಜನಗಳಿಗೆ ನಾನು ಹೆಲ್ಪ್ ಮಾಡ್ ಮಾಡಿದೀನೋ ಇಲ್ವೋ ಅನ್ನೋದು ಪ್ರೂವ್ ಮಾಡೋ ಅವಶ್ಯಕತೆ ನನಗಿಲ್ಲ. ಓಕೆ, ಸೊ ಅವಾಗ ಮೀಡಿಯಾದವರು ಬರ್ಲಿಲ್ಲ, ಸೊ ನಾನು ಟಿವಿನಲ್ಲಿ ಕಾಣಿಸ್ಲಿಲ್ಲ. ಓಕೆ, ನಾನು ಮೀಡಿಯಾ ಪಬ್ಲಿಸಿಟಿಗೋಸ್ಕರ ನಾನೇನು ನಾನು ಒಳ್ಳೆ ಕೆಲಸ ಆಗಿರ್ಲಿ ಅಥವಾ ನಾನು ಇನ್ನೇನು ನನ್ನ ಆ, ನನ್ನ ವಿಶಸ್ ಏನಿದೆ, I was not doing that. ನನ್ನ ಪಬ್ಲಿಸಿಟಿ ಮಾಡ್ಕೊಳಕ್ಕೆ ಈಗ ಟಿ ಆರ್ ಪಿ ರೇಟ್ ಇವಾಗ ಲಾಯರ್ ಜಗದೀಶ್ ಅಂತಾನೆ I can take his example. I cannot do that. Even I was like, ಅವರು ಯಾಕೆ ಫ್ರೀಡಮ್ ಪಾರ್ಕ್ಗೆ ಜನಗಳನ್ನ ಕರೆದ್ರು ಅನ್ನೋದು ಇವಾಗ ಇವಾಗ ನನಗೂ ಗೊತ್ತಾಗ್ತಿದೆ. ಈವನ್ ಹಾ, and one more thing, lawyer Jagadish ಅವ್ರಿಗೆ ನನಗೆ ಏನು ಹೇಗೆ ಪರಿಚಯ ಅಂತ ನೀವು ಕೇಳಿದ್ರಿ. ಸೊ ನನಗೆ ಯಾವುದೇ ರೀತಿ ಪರಿಚಯ ಆಗಿಲ್ಲ. ಫ್ರೀಡಮ್ ಪಾರ್ಕ್ ಅಲ್ಲೇ ನಾನು ಫಸ್ಟ್ ಟೈಮ್ ನಾನು ಅವ್ರನ್ನ ಭೇಟಿ ಮಾಡಿದ್ದು. And for the first time ನಾನು ಅಲ್ಲೇನೆ. ಅಂಡ್ ಮೋರ್ ಓವರ್ ನಾನು ಸೋಷಿಯಲ್ ಮೀಡಿಯಾನಲ್ಲಿ ಅವ್ರದ್ದು ವಿಡಿಯೋಸ್ ನಾನು ನೋಡ್ತಿದ್ದೆ. ಲೈಕ್ ಒಂದು ಟೂ ತ್ರೀ ವಿಡಿಯೋಸ್, ಅಂದ್ರೆ ಫ್ರೀಡಮ್ ಪಾರ್ಕ್ ಬರಕ್ಕಿಂತ ಮುಂಚೆ ಒಂದು two three videos I was just, ಅವಾಗ ಯಾವ್ದೋ ಒಂದು ವಿಡಿಯೋ ತುಂಬಾ ವೈರಲ್ ಆಗಿತ್ತು ಸರ್. ಸೊ ಹಾಗಾಗಿ ನಾ ಅವಾಗ ಅದ್ ನೋಡಿದಾಗ okay, then he started calling, ಅಂದ್ರೆ ಅಭಿಮಾನಿಗಳು ಯಾರ್ಯಾರಿದ್ದಾರೆ ಬನ್ನಿ. ನಾನು ಅಭಿಮಾನಿಯಾಗಿ ಹೋಗಿದ್ದೀನಿ, ಮತ್ತೆ ಅಭಿಮಾನಿ ಅಲ್ದೇನೆ ನಾನು ಹೋಗಿದ್ದೀನಿ, ಇಲ್ದೇನೆ ನಾನು ಹೋಗಿದ್ದೀನಿ. ಯಾಕೆ ಅಂತಂದ್ರೆ ಆಸ್ I said, ಕಾನೂನು ಅದು ಇದು ಈ ತರ ಎಲ್ಲ ಕುತಂತ್ರಗಳು ನಡೀತಾ ಇದೆ. ಅಂದ್ರೆ ಬೇರೆ ಜನಗಳು ರಾಜಕಾರಣಿಗಳಿಂದ ಕುತಂತ್ರಗಳು ನಡೀತಾ ಇದೆ. ಅದನ್ನ ವಾಯ್ಸ್ ರೇಸ್ ಮಾಡಕ್ಕೋಸ್ಕರ ನಾನು ಅಲ್ಲಿಗೆ ಬಂದೆ. ಮೋರ್ ಓವರ್ ನಾನು ಆ ವಿಡಿಯೋನ ಅವರು ಆಡ್ ತರ ಹಾಕಿದ್ರು, ಅಡ್ವರ್ಟೈಸ್ ತರ ಹಾಕಿದ್ರು. ಸೊ ಯೂಶಲಿ ಇವಾಗ ನಾವ್ ಹೆಣ್ಮಕ್ಳು ಯಾವ್ದಾದ್ರು ಸ್ಯಾರೀಸು ಅಥವಾ ಇನ್ನೇನಾದ್ರು ಎಕ್ಸಿಬಿಷನ್ ಇದೆ ಅಂದ್ರೆ ನಾವು ಹೋಗೇ ಹೋಗ್ತೀವಿ. ಸೊ ಹಾಗಾಗಿ ನಾನು ಅಲ್ಲಿಗೆ ಹೋದೆ. It's not an exhibition, but ಅವರು ಬಿಗ್ ಬಾಸ್ ಒಳಗೆ ಹೋಗಕ್ಕೆ ಸ್ಕೀಮ್ ಮಾಡ್ಕೊಂಡು ಹೋಗಿರೋದು ಸರ್.
ಸತ್ಯನಾ ಅದು?
ಮೀಡಿಯಾದವರೇನೆ ಇಲ್ಲ, ಮೀಡಿಯಾದವ್ರನ್ನ ಫುಲ್ ಫೋಕಸ್ ಮಾಡಿ, ಓ darshan ಅವ್ರಿಗೆ ನಾನು ಹಿಂಗೆ ಸಹಾಯ ಮಾಡ್ತಿದ್ದೀನಿ, ಹಂಗ್ ಮಾಡ್ತಿದ್ದೀನಿ, ಏನೋ ಫುಲ್ ನಾ ಅದು ಅವರು ಆಕ್ಚುಲಿ ಅವರು ವೈರಲ್ ಆದಷ್ಟು ಅವ್ರು ಒಳಗಡೆ ಇರ್ತಾರೆ. Okay, and to be frank, I don't know anything about Mister Jagadish, Advocate Jagadish. I don't know anything about him, nor have met him before, nothing. And ಸುಮಾರು ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿದ್ರು, ನಿಮ್ಗೂ ಅವ್ರಿಗೂ ಏನ್ ಸಂಬಂಧ ಸಂಬಂಧ What is this? I am married and I have got a kid. What ಸಂಬಂಧ? ಏನಿದು ಏನಿದೆ, ಏನೇನೋ ಟ್ವಿಸ್ಟ್ಗಳು ನಡೀತಿದೆಯಲ್ಲ. Like, I was shocked. And ಅವ್ರಿಗೂ ಒಂದು ಫ್ಯಾಮಿಲಿ ಅಂತ ಇದೆ, ನಮಗೂ ಒಂದು ಫ್ಯಾಮಿಲಿ ಅಂತ ಇದೆ. What is this? It doesn't make any sense of it. ಆ ತರ ಕಮೆಂಟ್ಗಳು ಹಾಕ್ತಾ ಹೋದ್ರೆ. ಅಂಡ್ ನಾನು ಏನೋ ಯಾರು ಅನ್ನೋದು ಪ್ರೂವ್ ಮಾಡೋ ಅವಶ್ಯಕತೆ ಏನಿಲ್ಲ. ಒಂದು ನನ್ ಗಂಡಂಗ್ ನಾನು ಪ್ರೂವ್ ಮಾಡ್ಬೇಕು, ಒಂದು ನನ್ನ ಹೆತ್ತ ತಂದೆ ತಾಯಿಗೆ ಪ್ರೂವ್ ಮಾಡ್ಬೇಕು ಅಷ್ಟೇನೆ. ಜನನ ಮೆಚ್ಚಕ್ಕೋಸ್ಕರ ನಾನಿಲ್ಲ ಸರ್. ಅಂಡ್ ಮೋರ್ ಓವರ್ ನನಗೂ ಅವ್ರಿಗೂ ಯಾವ್ದೇ ರೀತಿ ಸಂಬಂಧ ಇಲ್ಲ. ಅಂಡ್ ಅದೇ ಅವ್ರು ಬಿಗ್ ಬಾಸ್ ಒಳಗಡೆ ಹೋಗ್ಬೇಕಾದ್ರೆ ನಮ್ಗೆ ಒಂಚೂರು ಯಾರು ಕ್ಲೂನು ಕೊಟ್ಟಿಲ್ಲ. ಅಟ್ಲೀಸ್ಟ್ ಪವಿತ್ರ ಗೌಡ ಆದ್ರೂ ಕ್ಲೂ ಕೊಟ್ರು. ವೆಡ್ಡಿಂಗ್ ಆನಿವರ್ಸರಿಗೆ ಹೋಗ್ಬೇಕಾದ್ರೆ ಅವ್ರು ಹೋಗಿದ್ರು ಅನ್ಬಿಟ್ಟು, ಕರ್ಮ ರಿಟರ್ನ್ಸ್ ಅಂತ ಅನ್ಬಿಟ್ಟು ಅಟ್ಲೀಸ್ಟ್ ಅದಾದ್ರು ಕ್ಲೂ ಕೊಟ್ರು. ಇವರು ಮಿಸ್ಟರ್ ಜಗದೀಶ್ ಅವರು ಒಂಚೂರು ಕ್ಲೂ ಕೂಡ ಕೊಡದೆ ಎಲ್ರನ್ನು ಕರೆದು ಟಿ ಆರ್ ಪಿ ಎಲ್ಲ ಫುಲ್ ಹೈಕ್ ಮಾಡಿ, ನಿಮಗೆಲ್ಲ ಮೈಲೇಜ್ ಕೊಡ್ಸಿ, ಎಲ್ಲದು ಮಾಡಿಸಿ, ಫುಲ್ ಒಳಗಡೆ ಹೋಗಿ ಇವಾಗ ಏನೋ ರಾಕ್ ಮಾಡ್ತಿದ್ದಾರೆ. ಮಾಡ್ಲಿ, ಎಲ್ಲಿ ತನಕ?
ಮೇಡಮ್, ಇವಾಗ ನೀವ್ ಹೇಳ್ತಾ ಇದ್ರ ಅವರು ಒಂಥರ ಗಿಮಿಕ್ ಮಾಡಿದ್ರು ಅಂತ ಅನ್ಸುತ್ತಾ? ಅಂದ್ರೆ ಈಗ ಆ, darshan ವಿಚಾರದಲ್ಲಿ ನಿಜವಾಗ್ಲೂ ಅವರು ಆನೆಸ್ಟ್ ಆಗಿ ನಾನು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ರ, ಅಥವಾ ಜಸ್ಟ್ ಫಾರ್ ಎ ಒಂದು ಬಾಂಬ್ ಹಾಕದಂಗೆ ಜಸ್ಟ್ ಒಂದು ವಿಷಯನ ಎಸ್ದು ಆ, ಹೋದ್ರು ಅಂತ ಅನ್ಸುತ್ತೆ? ಆ ವಿಷಯದಲ್ಲಿ ಏನ್ ಅನ್ಸುತ್ತೆ ಆ ಆ ಕಂಟೆಂಟ್ ಅಲ್ಲಿ?
ಸರ್, ಯಾಕೆಂದ್ರೆ ಲೈಕ್ ನಾನು ಒಂದು ಮೈಂಡ್ ಬ್ಲಾಂಕ್ ಆಗಿದ್ ಯಾವಾಗ ಅಂತಂದ್ರೆ, ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಫಂಕ್ಷನ್ ಅಥವಾ ಬರ್ತ್ಡೇ ಅಥವಾ ಇನ್ನೆಲ್ಲೋ ಒಂದು ಗಣಪತಿ ಆ, ಇದು ಏನೋ ವಿಸರ್ಜನೆ ಟೈಮ್ ಅಲ್ಲಿ ಅಷ್ಟು ಜನ ಆ ಒಂದು ಮೀಡಿಯಾದು, ಸಾರಿ, ಆ ಸಾಂಗ್ ಎಲ್ಲ ಹಾಕೊಂಡು ಎಲ್ಲ ಮಾಡಿ ಆತರ ಹೇಳೋರು.
ಏನ್ರಿ ಮೀಡಿಯಾ ಅಂತ?
ಆದ್ರೆ ಆ ಫ್ರೀಡಂ ಪಾರ್ಕ್ ಅಲ್ಲಿ ಯಾಕೆ ಒಬ್ರು ಬಂದಿಲ್ಲ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇತ್ತು. ಬಟ್ ವೈಲ್ ಕಮಿಂಗ್ there ನನ್ನ ಫೇಸ್ಬುಕ್ ಓಪನ್ ಮಾಡಿಲ್ಲ, ನಾನು ನೋಡಿಲ್ಲ. ಆಲ್ರೆಡಿ ಅಲ್ಲಿ ವಾರ್ನಿಂಗ್ ಕೊಟ್ಟಿದ್ರಂತೆ, ಸಂಧ್ಯಾ ಅವರಾಗಿರ್ಬೋದು ಅಥವಾ ಡಿ ಬಾಸ್ ಅಭಿಮಾನಿಗಳ ಆ, ಏನು ಗ್ರೂಪ್ ಆಗಿರ್ಬೋದು, ಒಂದು ಏನೋ ವಿಡಿಯೋ ಮಾಡಿದ್ರಂತೆ. I missed it. ಯಾರು ಫೋನ್ ಮಾಡಿ ಹೇಳ್ಬಿಟ್ಟಿದ್ರೆ, ಈ ತರ ಮೈಲೇಜ್ ತಗೊಳಕ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, I would have not gone there. And moreover, ನಾನು ಮೈಲೇಜ್ ತಗೊಳಕ್ಕೆ ಅಂತ ನಾನೇನ್ ಅಲ್ಲಕ್ ಹೋಗಿರ್ಲಿಲ್ಲ ಅಥವಾ ಏನು ಇಲ್ಲ. I just wanted to open up the fact. ಕುತಂತ್ರಗಳ ಬಗ್ಗೆ ನಾನು ಮಾತಾಡಕ್ಕೆ ಅಂತ ನಾನು ಅಲ್ಲಕ್ ಬಂದೆ. ಬಟ್ ನಾನು ಅಲ್ಲಕ್ ಹೋದಾಗ I was completely blank. ಅಲ್ಲಿ ಯಾವ ಅಭಿಮಾನಿಗಳು ಬಂದಿರ್ಲಿಲ್ಲ, ಏನು ಇಲ್ಲ. ಅಲ್ಲಿ ನಾವ್ ಹೋದ್ವಿ. ಆಮೇಲೆ ಲಾಯರ್ ಜಗದೀಶ್ ಅವರು ಹೀರೋ ತರ, ಅವರೇ darshan ಅವ್ರ ತರನೇ ಫುಲ್ಲು ಬಿ ಎಂ ಡಬ್ಲ್ಯೂ ಬೈಕ್ ಅಲ್ಲಿ ಬಂದ್ರು.
So very late. Yeah, like it's all gimmick I can say. ಯಾಕೆಂದ್ರೆ ಫುಲ್ ಎಲ್ಲ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ಕೊಂಡವರು ಒಳಗಡೆ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಆಚೆನೂ ಆಟ ಆಡೋದ್ರು, ಆ ಜನಗಳಿಗೆ ಮಣ್ಣೆರ್ಚಿ ಆಟ ಆಡೋದ್ರು. ಸೊ ಇವಾಗ ಅಲ್ಲಿ ಒಳಗಡೆನೂ ಆಟ ಆಡ್ತಿದ್ದಾರೆ, ಆಟ ಆಡ್ಲಿ.
ಮೇಡಮ್, ಇವಾಗ ಆಕ್ಚುಲಿ ಅವರು ಅವತ್ತು ಮೀಟಿಂಗ್ ಅಲ್ಲಿ ಏನ್ ಹೇಳಿದ್ರು, ನಮ್ಮ ಹತ್ರ ಕೆಲವೊಂದು ಪ್ರೂಫ್ಗಳಿದೆ ಅಂತ ಹೇಳಿದ್ರು. ಸಮ್ ಫೋಟೋಸ್ ಕೊಟ್ಟಿರೋದು ಅದು ಅದ್ರ ಬಗ್ಗೆ ಎಲ್ಲ ಸಮ್ ಡೀಟೇಲ್ಸ್ ಎಲ್ಲ ಹೇಳಿದ್ರು. ಅದು ನಿಜನಾ?
ಸರ್, ಒಬ್ಬ ವ್ಯಕ್ತಿ ಯಾರು, ನಾನು ಯಾರ ಬಗ್ಗೆನೂ ನಾನು ಎಕ್ಸಾಂಪಲ್ ತಗೊಳಲ್ಲ. ಈಗ ನನಗೆ ನೀವು ಸಾವಿರಾರು ಪ್ರಶ್ನೆ ಕೇಳ್ಬೋದು, ನೀವ್ ಅವತ್ ಹಂಗ್ ಹೇಳಿದ್ರಿ ಹಿಂಗ್ ಹೇಳಿದ್ರಿ ಅಂತ. ಆ ನಾನ್ ಕಾನೂನ್ ಬಗ್ಗೆ ಮಾತಾಡ್ದೆ. Yes, I have the proof. ನೀವ್ ಹೋಗ್ಬೇಕಾದ್ರೆ ನಾನು ಕೊಟ್ಟು ಹೋಗ್ತೀನಿ. ನಾನು ಅವತ್ತು ಫ್ರೀಡಮ್ ಪಾರ್ಕ್ ಅಲ್ಲಿ ಎಲ್ರಿಗೂ ಅದನ್ನೇ ಹೇಳ್ದೆ, ಕೇಳಿ ಪ್ರೂಫ್ ಇಟ್ಕೊಂಡ್ ಮಾತಾಡಿ ಮಾತಾಡ್ಬೇಕು ಯಾವತ್ತು. ಇಲ್ವಾ ನಾನು ಹೊರಡ್ಬೇಕಾದ್ರೆ ಕೊಟ್ಬಿಟ್ಟಾದ್ರೂ ಹೋಗ್ಬೇಕು. ಅದ್ ಯಾವ್ದೋ ಮಾಡ್ದೆ ಇವ್ರು ಬಿಗ್ ಬಾಸ್ ಹದಿನೈದು ದಿನದಲ್ಲಿ ನಾ ಹದಿನೈದು ದಿನ ತನಕ ನಾನು ಇರಲ್ಲ, ನಾನು ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಹಿಂಗ್ ಎಸ್ಕೇಪ್ ಆಗೋದ್ರೆ ನಾನ್ ಯಾರು ಏನು ಅನ್ನೋದ್ ನಾನ್ ತೋರಿಸ್ತೀನಿ, ಫುಲ್ ಗರ್ಜನೆ ಎಲ್ಲ ಮಾಡಿ ಅದು ಇದು ಹೈ ಡ್ರಾಮಾ ಎಲ್ಲ ಮಾಡಿ ಹೋದ್ರು. ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ಅವ್ರ ಏನಂತ ಅಂದ್ರು, ನಾನು ಒಳಗಡೆ ಹೋಗಿದ್ದೀನಿ, ಒಂದಷ್ಟು ಜನ ನನ್ ಹಿಂದೆ ಬೆನ್ನಿಂದ ಒಂದಷ್ಟು ಜನ ನಾನು ಬಿಟ್ಟಿದ್ದೀನಿ, ಆ ಕಣ್ ತಪ್ಸಿ ನೀವೇನು ಮಾಡಕ್ ಆಗಲ್ಲ ಅಂತ ಹೇಳಿದ್ರು. ಆ ತರನೇ ಡಾಕ್ಯುಮೆಂಟ್ಸ್ ಯಾರ ಕೈಗೆ ಕೊಡ್ಬೇಕು, ಕೊಟ್ಬಿಟ್ಟು ಹೋಗ್ಬೋದಿತ್ತಲ್ವಾ ಸರ್?
ಮೇಡಮ್, ಇವಾಗ ಅವ್ರು ಹೇಳಿದ್ದು ಸತ್ಯ ಅನಿಸ್ತಿದ್ಯಾ ಅಥವಾ ಜಸ್ಟ್ ಸುಮ್ನೆ ಹೇಳಿದ್ರೆ ಅನಿಸ್ತಿದ್ಯಾ? ಯಾಕಂದ್ರೆ ನೀವು ಅಲ್ಲಿ ಬಂದಿದ್ರಿ, ನಂಬ್ಕೊಂಡ್ ಬಂದಿದ್ರಿ ಅಂದ್ರೆ ಏನೋ darshan ಅವರ ವಿಚಾರದಲ್ಲಿ ಏನೋ ನ್ಯಾಯ ಸಿಗ್ಬೋದು.
ನಾನು ನೋಡಿ ಸರ್, ಇಲ್ಲ, ಸಾರಿ ಫಾರ್ ಇಂಟರಪ್ಷನ್. ಯಾಕೆ ಅಂತ ಅಂದ್ರೆ ನಾನು ಅವ್ರನ್ನ ನಂಬಿ ಬಂದಿಲ್ಲ. I don't know who is that person. He is a third person for me. ಅವ್ರು ಯಾರು ಅಂತಾನೆ ನನಗ್ ಗೊತ್ತಿಲ್ಲ. ಅಂಡ್ ಫಸ್ಟ್ ಆಫ್ ಆಲ್ ನನ್ ಯಾಕೆ ಅವ್ರ ಪರವಾಗಿ ಅವ್ರು ಅಲ್ಲಿ ಇದ್ರು ಅಂದ್ಬಿಟ್ಟು ನಾನ್ ಏನಕ್ಕೆ ನಾನು ಏನಕ್ಕೆ ಅವ್ರ ಪರವಾಗಿ ಅವ್ರ ಜೊತೆ ನಾನು ಏನಾದ್ರು ಅವ್ರ ಅವ್ರು ಕರೆದ್ರು ಅಂತ ಹೇಳ್ಬಿಟ್ಟು ನಾನೇನ್ ಬಂದಿಲ್ಲ ಸರ್. ವಿಡಿಯೋ ನೋಡ್ದೆ, I wanted to raise my voice, so ಹಾಗಾಗಿ ನಾನು ಹೋದೆ. ನೀವೇನೋ ಒಂದು ಆ, ಪ್ರಶ್ನೆ ಕೇಳಿದ್ರಿ, ಏನ್ ಹೇಳಿದ್ರಿ?
ಆಕ್ಚುಲಿ ಇದು ಓಕೆ, ನೀವು ಅಲ್ಲಿ ಬಂದಿದ್ದು ಓಕೆ, darshanಗೋಸ್ಕರ ಅಂದ್ರೆ darshan ಅವರ ಕೇಸ್ಗೋಸ್ಕರ ಬಂದ್ರಿ ಅಂತ ಅನ್ನಿಸ್ತು.
ಹ್ಮ್
ಬಟ್ ನೀವ್ ಹೇಳ್ತಾರದ್ ನೋಡಿದಾಗ, ಬಟ್ ನಿಮ್ಗೆ ಇದು ರಿಯಲ್ ಫ್ಯಾಕ್ಟ್ ಅಂದ್ರೆ darshan ಅವ್ರ ಕೇಸಲ್ಲಿ ಏನಾಗಿರ್ಬೋದು, ಕೆಲವೊಂದು ವಿಚಾರಗಳನ್ನ ಹೇಳಿದ್ರಿ ನೀವು ಆ ಜಾಗದಲ್ಲಿ, ಬಟ್ ಏನ್ ರಿಯಲ್ ಆಗಿ ಏನಾಗಿರ್ಬೋದು ಅಂದ್ರೆ ಅವ್ರನ್ನ ಟ್ರ್ಯಾಪ್ ಮಾಡಿ ಸಿಗಾಕ್ಸ ಸಿಗಾಕ್ಸಿದಾರೆ ಅಂತ ಅನ್ಸುತ್ತಾ?
ಹೌದು, yes, completely it's a trap. ಅದು ಕಂಪ್ಲೀಟ್ಲಿ it's a trap. ಯಾಕೆ ಅಂತಂದ್ರೆ ಇವಾಗ ಇವಾಗ ಮುನಿರತ್ನ ಅವ್ರದ್ದು ಆಚೆ ಬರ್ತಾ ಇದೆ, ಅವ್ರು ಆಲ್ರೆಡಿ ಒಳಗಡೆ ಹೋಗಿದ್ದಾರೆ.
ಹ್ಮ್
ಸೊ ಇದು ಕಂಪ್ಲೀಟ್ ಆಗಿ ಕೈವಾಡ ಇದೆ. ಬಟ್ ಹಂಗಂತ ನನ್ನ ಡಾಕ್ಯುಮೆಂಟ್ಸ್ ಕೇಳಕ್ ಹೋಗ್ಬೇಡಿ. ಡಾಕ್ಯುಮೆಂಟ್ಸ್ ನನ್ನ ಹತ್ರ ಎಲ್ಲ ಲಾಯರ್ ಜಗದೀಶ್ ಅವ್ರ ಹತ್ರ ಇದೆ. ಡೈರೆಕ್ಟ್ ಬೇಕಾದ್ರೆ ಇದು ಬಿಗ್ ಬಾಸ್ ಒಳಗಡೆನೆ ಹೋಗ್ಬಿಟ್ಟು ಮನೆ ಒಳಗೆ ಹೋಗ್ಬಿಟ್ಟು ನೀವು ಡಾಕ್ಯುಮೆಂಟ್ಸ್ ಕೂಡ ಎತ್ಕೊಂಡ್ ಬರ್ಬೋದು. ಬಟ್ ನನ್ ಪ್ರಕಾರ ಮಾಡಿರೋಕ್ ಸಾಧ್ಯ ಇಲ್ಲ. ಬಟ್ ಒಂದ್ ಏನ್ ಹೇಳೋದು ಅಂತಂದ್ರೆ, darshan ಅವ್ರ ಬಗ್ಗೆ ಅವರ ಪರ್ಸನಾಲಿಟಿ, ಅವ್ರ ಬ್ಯೂಟಿ ನೋಡಿ ನಾವ್ ಯಾರು ಹೆಣ್ಮಕ್ಳು ಇಷ್ಟ ಪಡಲ್ಲ. ಸುಮಾರು ಜನ ಗಂಡಸರು ವಾಯ್ಸ್ ರೇಸ್ ಮಾಡ್ತಾರೆ, ನಾನ್ ಡಿ ಬಾಸ್ ಅಭಿಮಾನಿ, ಡಿ ಬಾಸ್ ಅಭಿಮಾನಿ ಅಂತ. ಬಟ್ ಹೆಣ್ಮಕ್ಳಿಗೆ ಅವ್ರ ಪ್ರೀತಿನ ಹೇಳ್ಕೊಳಕ್ ಆಗ್ತಿಲ್ಲ. ಅಂಡ್ ಯಾಕೆ ಅಂತಂದ್ರೆ ಅವ್ರಿಗೂ ಫ್ಯಾಮಿಲಿ ಇರುತ್ತೆ. ಯಾರು ಅವರ ಮಕಾನ ಅಥವಾ ಅವರ ಬ್ಯೂಟಿ ನೋಡಿ ಅಥವಾ ಪರ್ಸನಾಲಿಟಿ ನೋಡಿ ಒಬ್ಬ ವ್ಯಕ್ತಿನ ಅವರು ಇಷ್ಟ ಪಡಲ್ಲ ಹೆಣ್ಮಕ್ಳು, ಅಕಾರ್ಡಿಂಗ್ ಟು ಮೀ. ಬಟ್ ಒಳ್ಳೆ ವ್ಯಕ್ತಿ ಅವರು. ಅಂಡ್ ದಯವಿಟ್ಟು ಜಾಸ್ತಿ ತುಂಬಾ ಹಿಟ್ಟಾಗಿದ್ದು, ತುಂಬಾ ಅಭಿಮಾನಿಗಳು ಇನ್ನ ಒಂದು ಐವತ್ತು ಪರ್ಸೆಂಟ್ ಜಾಸ್ತಿ ಆಗಕ್ ಕಾರಣ ವೀಕೆಂಡ್ ವಿತ್ ರಮೇಶ್. ಅದೊಂದು ವಿಡಿಯೋ ಬಂತು, ಅದೊಂದು ವೀಕೆಂಡ್ ವಿತ್ ರಮೇಶ್ ಆ ಎಪಿಸೋಡ್ ಅಲ್ಲಿ ಮೈ ಗುಡ್ನೆಸ್, ಅವರು ಕಷ್ಟಪಟ್ಟಿದ್ದು ರೀತಿ darshan ಅವರು ಅದೆಲ್ಲ ಹೇಳ್ಕೊಂಡಾಗ ಇನ್ನ ಅಭಿಮಾನಿಗಳು ಜಾಸ್ತಿ ಆದ್ರು.
ಓಕೆ, ನೀವು ಜಾಸ್ತಿ ಅದು ಅಂತ ಹೇಳ್ತಾ ಇದ್ದೀರಾ. ಬಟ್ ಇವಾಗ ಎಷ್ಟೋ ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಸ್ಯಾಟಲೈಟ್ ಮೀಡಿಯಾ ಆಗಿರ್ಬೋದು, ಕೆಲವೊಂದು ಪಾಸಿಟಿವ್ ಮಾತಾಡೋದು ಕೂಡ ಕೆಲವೊಂದು ಚಾನಲ್ ಕಡೆಯಿಂದ ತುಂಬಾ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಿದ್ದಾರೆ. ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ?
ನೆಗೆಟಿವ್ ಆಗಿ ಈಗ ಆ, ಈಗ ನನ್ ಬಗ್ಗೆನೆ ಹೇಳ್ಕೋಬಹುದು. ನಾನ್ ಪಾಸಿಟಿವ್ ಆಗಿ ನಾನ್ ಮಾತಾಡ್ದೆ, ಬಟ್ ಜನ ಯಾವ ರೀತಿ ತಪ್ಪು ತಿಳ್ಕೊಂಡ್ರು ಅಂದ್ರೆ, ನಾನು ಒಂದು ವಿಷಯ ಹೇಳ್ದೆ, ಇದೇ ವಿಡಿಯೋ ಅಂದ್ರೆ ಆ, ರೇಣುಕಾ ಸ್ವಾಮಿ ಅವರು ಕಳಿಸಿದಾರಲ್ಲ ಫೋಟೋ, ಅವರ ಪ್ರೈವೇಟ್ ಪಾರ್ಟ್ ಅದು ಫೋಟೋನ ಆ ಪವಿತ್ರ ಗೌಡ ಅವರು ಕಳಿಸಿದಾರಲ್ಲ, ನಾನ್ ಏನಂತ ಹೇಳಿದೀನಿ, ಸ್ಪಷ್ಟವಾಗಿ ಏನಂತ ಹೇಳಿದೀನಿ, ನಾನೇನಾದ್ರೂ ನೋಡಿ ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ನಾವ್ ಈ ರೀತಿ ಮಾತಾಡೋದು ಇಂಟೆಲಿಜೆಂಟ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ. ನಾನ್ ಇದ್ರಲ್ಲಿ ನಾನು ಏನಂತ ಮಾತಾಡಿರೋದು, ನಾನೇನಾದ್ರೂ ಗಂಡ್ಸಾಗಿದ್ರೆ darshan ಅವ್ರ ಜಾಗದಲ್ಲಿ ಇದ್ದಿದ್ರೆ ನನ್ನ ಮರ್ಮಾಂಗದ ಫೋಟೋ ಇವ್ರಿಗೆ ರೇಣುಕಾ ಸ್ವಾಮಿ ಹೆಂಡತಿಗ್ ನಾನ್ ಕಳಿಸ್ತಿದ್ದೆ, ನಾನೇನಾರು ಗಂಡ್ಸಾಗಿದ್ರೆ. ಬಟ್ ಟ್ವಿಸ್ಟು ಯಾವ ರೀತಿ ಮೀಡಿಯಾದವ್ರು ತೋರ್ಸಿದಾರೋ ಅಥವಾ ನೀವೇ ಅಪ್ಲೋಡ್ ಮಾಡಿದಿರೋ ನನಗ್ ಗೊತ್ತಿಲ್ಲ. ನಾನ್ ಈಗ ನಾನೊಂದ್ ಹೆಣ್ಣಾಗಿ ನಾನ್ ಯಾಕಪ್ಪ ಆ ಹೆಣ್ಣಿಗೆ ನಾನ್ ಕಳಿಸ್ಬೇಕು, ಜನಗಳಿಗೆ ತಲೆ ಇಲ್ವಾ?
ಅಲ್ಲ, ಕೆಲವ್ರಿಗೆ ಅರ್ಥ ಆಯ್ತು ಮೇಡಮ್, ಅದು ನೀವು ಹೇಳಿದ್ದು ಕೆಲವ್ರಿಗೆ.
ಆ, ಕೆಲವ್ರಿಗೆ ಅರ್ಥ. See, I am I am really thankful, like ಜನ ಯ- ನನ್ನ ತುಂಬಾ ಪಾಸಿಟಿವ್ ಆಗಿ ತಗೊಂಡಿದ್ದಾರೆ. ಬಟ್ ಇನ್ ಕೆಲವರು ತುಂಬಾ ನೆಗೆಟಿವ್ ಆಗಿ ತಗೊಂಡಿದ್ದಾರೆ. ಅಂದ್ರೆ ಅರ್ಥ ಆಗದಿದ್ದವರು ಅವ್ರು ತಗೊಂಡಿದ್ದಾರೆ. I cannot help with those people ಅಷ್ಟೇನೆ.
ಓಕೆ, ಅಲ್ಲ, ಆಕ್ಚುಲಿ ಇದನ್ನ ನೋಡಿದಾಗ ಕೆಲವರು ಕಮೆಂಟ್ಸ್ ಮಾಡಿದ್ರು, ನೀವು ಅಲ್ಲಿ darshan ಪರವಾಗಿ ಮಾತಾಡಿದ್ರಿ ಅಂದ್ರೆ darshan ಅವ್ರು ಈ ಕೇಸಲ್ಲಿ ಇಲ್ಲ, ಅಥವಾ ಈ ಕೇಸಲ್ಲಿ ಸಿಗಾಕೊಳ್ಳೋಕೆ ಯಾರೋ ಬೇರೆಯವರು ಕುತಂತ್ರ ಇದೆ ಅಂತ ಮಾತಾಡಿದ್ರೆ.
ಹ್ಮ್ ಹ್ಮ್
ಬಟ್ ಕೆಲವ್ರು ಹೇಳ್ತಾರೆ darshan ಅಭಿಮಾನಿಗಳು ಅಂದ ತಕ್ಷಣನೇ ಅವರು ತುಂಬಾ ಕೆಟ್ಟ ಮಾತಾಡ್ತಾರೆ, ತುಂಬಾ ವಲ್ಗರ್ ಆಗಿ ಮಾತಾಡ್ತಾರೆ, ತುಂಬಾ ವಲ್ಗರ್ ಮೆಸೇಜ್ ಮಾಡ್ತಾರೆ. ಬಟ್ ಆದ್ರೆ ಅವತ್ತು ನೀವು ಮಾತಾಡಿದ್ದಕ್ಕೆ ಕೆಲವರು ವಲ್ಗರ್ ಆಗಿ ಮಾತಾಡೋದಲ್ಲ, ಅವರೆಲ್ಲ darshan ಹೇಟರ್ಸೇನೆ. ಬಟ್ ಹಾಗಾದ್ರೆ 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 ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಆಬ್ವಿಯಸ್ಲಿ.
ಅಂದ್ರೆ darshan ಅಭಿಮಾನಿಗಳು ಮಾತ್ರ ಕೆಟ್ಟವರಾ? ಬೇರೆಯವ್ರು ಯಾರು ಕೆಟ್ಟವರಲ್ವಾ?
ಸರ್, ಮನುಷ್ಯ ಅಂದ್ಮೇಲೆ ಒಳ್ಳೆಯವನು ಇರ್ತಾನೆ, ಕೆಟ್ಟವನು ಇರ್ತಾನೆ. ಮನುಷ್ಯನ್ ಗುಣನೇ ಅಷ್ಟು. ನಾನ್ ಈಗ ನೀವು ಒಳ್ಳೆ ತರದಲ್ಲಿ ಮಾತಾಡಿದ್ರೆ ನಾನು ಒಳ್ಳೆ ತರದಲ್ಲೇ ಮಾತಾಡ್ತೀನಿ ಸರ್. ನಾನ್ ಕೆಟ್ಟದಾಗ್ ಮಾತಾಡಿದ್ರೆ ಆಬ್ವಿಯಸ್ಲಿ ನಾನ್ ಕೆಟ್ಟದಾಗ್ ಮಾತಾಡ್ಲೇಬೇಕಾಗತ್ತೆ. ಈಗ ಯಾವ್ದೋ ಒಂದು ವಿಡಿಯೋ ಬರ್ತಿರುತ್ತೆ, ನಾನ್ ನೀವು ಒಂದ್ ಕಮೆಂಟ್ ಹಾಕಕ್ ಏನಂತೆ ಅನ್ಬಿಟ್ಟು ನಾನು ಒಂದು ಒಂದು ಒಳ್ಳೆ ರೀತಿ ಹಾಕ್ಬೇಕೇ ಹೊರತು ಕೆಟ್ಟ ರೀತಿ ಅಂತೂ ದಯವಿಟ್ಟು ಹಾಕಕ್ ಹೋಗ್ಬೇಡಿ. ಪ್ರ- ಯಾವುದೇ ಒಂದು ಹೆಣ್ಣು ಮಗಳು ಮಾತಾಡಿದ್ರೆ ದಯವಿಟ್ಟು ಆ ಹೆಣ್ಣು ಮಗಳಿಗೆ ದಯವಿಟ್ಟು ಯಾವುದೇ ರೀತಿ ಕೆಟ್ಟ ಕಮೆಂಟ್ಸ್ಗಳು ಹಾಕಕ್ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ, ನೀವು ಒಂದು ತಾಯಿ ಹೊಟ್ಟೆನಲ್ಲೇ ನೀವು ಹುಟ್ಟು ಬಂದಿರ್ತೀರ, ಅದನ್ನ ಮರೆಯಕ್ ಹೋಗ್ಬೇಡಿ. ಒಂದು ಕಮೆಂಟ್, ಒಂದು ಹೆಣ್ಣಿಗೆ ಕಮೆಂಟ್ ಮಾಡ್ಬೇಕಾದ್ರೆ ಒಂದ್ ನಾಲ್ಕೈದು ಸಲ ಯೋಚನೆ ಮಾಡಿ ಕಮೆಂಟ್ ಮಾಡಿ, ಬಟ್ ಮಾಡ್ಲೇಬೇಡಿ ಅಂತ ನಾನು ಹೇಳ್ತಿರೋದು. I am requesting you.